ಹೊಗಳಿದ್ದೇ ಹೊಗಳಿದ್ದೆ. ಇಂಥ ರಾಷ್ಟ್ರೀಯ ಶಿಕ್ಷಣ ನೀತಿ ಇದನ್ನು ಬದಲಾವಣೆ ಮಾಡಿ ನಮ್ಮ ಕೇಂದ್ರ ಸರ್ಕಾರ ಅದಕ್ಕೆ ಪರ್ಯಾಯವಾಗಿ ಇವತ್ತು ರಾಜ್ಯದಲ್ಲಿ ಎಸ್ ಸಿ ಪಿ ಯಾವ ಒಂದು ರಾಜಕೀಯ ಎಲ್ಲ ಎಲ್ಲಿಗೆ ಹೋಗಿ ನಿಂತಿದೆ ಅಂದ್ರೆ, ಇವತ್ತು ಅಧ್ಯಕ್ಷರೇ ಯಾವುದೇ ವ್ಯವಸ್ಥೆಯಲ್ಲಿ ಶಿಕ್ಷಣದಲ್ಲಿ ಈ ಒಂದು ಮೂಲ ಭಾರತದ ಮೂಲ ಸಂಸ್ಕೃತಿ ಏನಿದೆ, ಇವತ್ತು ನಮ್ಗೆ ಹೇಳ್ತಾರೆ ತಾಜ್ ಮಹಲ್ ಕಟ್ಟದವ್ರ ಬಗ್ಗೆ ಹೇಳ್ತಾರೆ, ದಿಲ್ಲಿ ಕೆಂಪು ಕೋಟೆ ಕಟ್ಟದವ್ರ ಬಗ್ಗೆ ಹೇಳ್ತಾರೆ, ಕಾಶಿಯನ್ನು ಒಡೆದವ್ರ ಬಗ್ಗೆ ಯಾಕೆ ಹೇಳೋದಿಲ್ಲ, ಮಥುರಾವನ್ನು ಒಡೆದವ್ರ ಬಗ್ಗೆ ಯಾಕೆ ಚರ್ಚೆ ಆಗೋದಿಲ್ಲ, ಅಯೋಧ್ಯ ರಾಮ ಮಂದಿರವನ್ನು ಕೆಡೋದ್ರ ಬಗ್ಗೆ ಯಾಕೆ ಚರ್ಚೆ ಆಗೋದಿಲ್ಲ? ಅದನ್ನು ಮುಚ್ಚಿಟ್ಟು ಈ ದೇಶದಲ್ಲಿ ಏನು ಮೊಘಲರಿಂದ ಪ್ರಾರಂಭ ಆಗುವಂತ ಇತಿಹಾಸವನ್ನ ಕೆಲವೊಂದು ಲೆಫ್ಟಿಸ್ಟ್ ಅನ್ನುವಂಥ ಬುದ್ಧಿಜೀವಿಗಳು ಈ ದೇಶದಲ್ಲಿ ವ್ಯವಸ್ಥಿತವಾಗಿ ಭಾರತೀಯ ಸಂಸ್ಕೃತಿಯನ್ನ ಹಾಳು ಮಾಡುವಂತ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಗೌರವ ಇಲ್ಲಾರ ರೀತಿಯಲ್ಲಿ ಹಿಂದೆ ರಾಷ್ಟ್ರೀಯ ಶಿಕ್ಷಣ ನೀತಿ ಇತ್ತು. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಮುಂದೆ ಬರ್ತೀನಿ ಹಾಗೆ ಮೊಘಲರಿಂದ ಬಂದು ಖಾದರ್ ಸಾಹೇಬ್ರವರೆಗೆ ಬರಬೇಕಾಗಿದೆ ಅಧ್ಯಕ್ಷರೇ. ಅದಕ್ಕೆ ನಾನು ಬರ್ತೀನಿ ಅಧ್ಯಕ್ಷ. ತಾವು ತಮ್ಮ ಬಗ್ಗೆ ಅಪಾರ ಗೌರವ ಇದೆ, ಯಾಕಂದ್ರೆ ತಾವು ನೋಡಿದ್ವಿ ನಾವೆಲ್ಲ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಎಲ್ಲಾನು ಬಹಳ ಒಳ್ಳೆಯ ಒಂದು ಸಂಪ್ರದಾಯವನ್ನು ಹಾಕೊಂಡಿದ್ದೆ. ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ನಾ ಏನು ನಿಮ್ಮನ್ನ ಮೊಘಲರಿಗೆ ಮತ್ತು ಟಿಪ್ಪು ಸುಲ್ತಾನ್ಗೆ ಹೋಲಿಸಲಿಕ್ಕೆ ಹೋಗುದಿಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಶಿಕ್ಷಣ ನೀತಿ ಬಗ್ಗೆ ಹಗುರವಾಗಿ ಮಾತಾಡೋದು, ದೇಶ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡೋದ್ರ ಬಗ್ಗೆ ಹಗುರವಾಗಿ ಮಾತಾಡೋದು, ಈ ರೀತಿ ಒಬ್ಬ ಶಿಕ್ಷಣ ಮಂತ್ರಿಗಳು ಹೇಳಿಕೆಗಳು ನಿಜಕ್ಕೂ ಒಂದು ಸರ್ಕಾರಕ್ಕೆ ಒಂದು ರೀತಿ ಗೌರವ ತರುವಂಥದ್ದಲ್ಲ. ಅಧ್ಯಕ್ಷರೇ, ಇವತ್ತು ರೈತರ ಬಗ್ಗೆ ಮಾತಾಡಿದ್ದಾರೆ. ಈ ಬರಗಾಲವಿದ್ದರೂ ಕೂಡ ರೈತರ ಆತ್ಮಹತ್ಯೆ ಪ್ರಕರಣಗಳು ರಾಜ್ಯದಲ್ಲಿ ಕಡಿಮೆ ಆಗಿವೆ. ಕಾರಣ ಏನು ಕಡಿಮೆ ಆಗಿವೆ ಅಂತ ಇವ್ರು ಹೇಳ್ತಾರೆ. ಇವತ್ತು ಕರ್ನಾಟಕದಲ್ಲಿ ಎಂಟು ತಿಂಗಳಲ್ಲಿ ಎಂಟುನೂರ ಎಪ್ಪತ್ತೈದಕ್ಕೂ ಹೆಚ್ಚು ರೈತರು ಇವತ್ತು ಆತ್ಮ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕಾರಣ ಬರಗಾಲ, ಸಾಲದ ಬಾಧೆ, ಈ ಒಂದು ವ್ಯವಸ್ಥೆಯಿಂದ. ಆ ದುರ್ದೈವ ಏನಂದ್ರೆ ಅಧ್ಯಕ್ಷರೇ, ಈ ಸರ್ಕಾರದಲ್ಲಿರುವ ಮಂತ್ರಿಗಳು ಹೇಳ್ತಾರೆ ಆತ್ಮಹತ್ಯೆ ಯಾಕೆ ಮಾಡ್ಕೋತಾರೆ ರೈತರಂದ್ರೆ ಐದು ಲಕ್ಷ ರೂಪಾಯಿ ಪರಿಹಾರ ಸಿಗ್ತೈತೆ ಅಂತ ಆತ್ಮಹತ್ಯೆಯನ್ನು ಮಾಡ್ಕೋತಾರೆ.
ಮಾಡ್ಲಿ ಅಧ್ಯಕ್ಷ.
ಅದ್ರ ಜೊತೆಗೆ ಅಧ್ಯಕ್ಷರೇ,
ಆನ್ ಪಾಯಿಂಟ್ ಆಫ್ ಆರ್ಡರ್ ಅವರು since he has spoken, he has to keep the record.
ಅರೇ ತಯಾರಿದೆ ಅದು ದಾಖಲೆ ಇದೆ, ಮಾಧ್ಯಮ ಇಡ್ತೇನೆ ಇಡ್ತೇನೆ
ತಗೊಂಬಂದ್ ಇಡಿ, ತಗೊಂಬಂದ್ ಇಡ್ಬೇಕು, ಮಾತಾಡೋದು ಬೇಡ, ತಗೊಂಬಂದ್ ಇಡ್ಬೇಕು.
ತಗೊಂಡ್ ಬಂದು ಇಡ್ತೇನೆ, ಹಂಗೇನಿಲ್ಲ, ಇದು ನಿಮ್ಮ ಮನೆಯಲ್ಲ ಶಿವಾನಂದ ಪಾಟೀಲ್, ನಿಮ್ಮ ಮನೆಯಲ್ಲ ಇದು,
ಆ ಇಟ್ಟ ಮೇಲೆ ಮಾತಾಡು. ರೇ, ಮಾತಾಡ್ಬೇಕಾದ್ರೆ ಬಾಯಿ ಬಾಯಿ ಒಳಗ್ ಮಾತು ಕರೆಕ್ಟ್ ಇರ್ಬೇಕು.
ನಿಂದು ಕರೆಕ್ಟ್ ಇರ್ಬೇಕಷ್ಟೇ.
ನಾನ್ ನಿಮ್ಗೆ ಕೇಳ್ತಾ ಇರೋದು ತಂದಿಟ್ ಮಾತಾಡಂತ ಹೇಳ್ತಾ ಇರೋದು.
ಹಾ, ತಂದೆ ಇಟ್ಟು ಮಾತಾಡ್ಲಿಕ್ಕೆ ಅದು ಅಧ್ಯಕ್ಷರ ಅನುಮತಿ ತಗೊಂಡು ನಾನು ಮಾತಾಡಿ, ನೀನು ನೀ ಹೇಳ್ದಂಗೆ ಕೇಳಕ್ಕೆ ಬಂದಿಲ್ಲ.
ತರಸಿ ಅಧ್ಯಕ್ಷರೇ, ನೀವು ಕೇಳಿರಲ್ಲ.
ಅಧ್ಯಕ್ಷರೇ, ಯಾರು ಜನ
ಯಾವ್ದು ತಾವು ಮಾತಾಡೋ ಒಂದು ಆಧಾರ ರಹಿತವಾಗಿ ಯಾಕೆ ರೈತರ ಅದಕ್ಕಾಗಿ ತೀರಿ ಹೋಗ್ತಾರೆ ಅಂತ ಹೇಳಿ ತಪ್ಪು ಸಂದೇಶ ಹೋಗುದು ಬೇಡ ಅಂತ ಹೇಳ್ತಾರೆ ಈಗ ಅವರು.
ಜನ ಬರಗಾಲವನ್ನ ಅಂದ್ರೆ ಈಗ ಈಗ ತಾವೇನ್ ಆದೇಶ ಮಾಡ್ತೀರಿ?
ನಾನು ಹರೀಶ್ ಅಂತ ಹೇಳಿದ್ರೆ
ಅದು ಅದು ಆಗುತ್ತಾನೆ ಮಾತಾಡಬಾರ್ದು ಅಂತ ಹೇಳ್ತೀರಿ ಹಂಗ?
You
ಸನ್ಮಾನ್ಯ
ಮಾತಾಡಬಾರ್ದು ಅಂತ
ಅಧ್ಯಕ್ಷ
ಅಧ್ಯಕ್ಷರೇ,
ಇಲ್ಲ.
ಅಧ್ಯಕ್ಷರೇ,
ಆಧಾರ ಇಟ್ಕೊಂಡೇ ಮಾತಾಡ್ಬೇಕು ಅಂದ್ರೆ, ಆಧಾರ
ಈಗ ದುಡ್ಡಿಗೆ
ನಾನು ಪಾಯಿಂಟ್ ಆಫ್ ಆರ್ಡರ್
ಇಟ್ಕೊಂಡೇ ಮಾತಾಡ್ಬೇಕಂದ್ರೆ
ದುಡ್ಡಿಗಾಗಿ
ಎತ್ತಿದ್ದೀನಿ.
ಯತ್ನಾಳ್ ಅವರು ಅರ್ಧ ಮಾತು ಮಾತನಾಡಕ್ಕೆ ಆಗುದಿಲ್ಲ.
ರೈತರ ಆತ್ಮಹತ್ಯೆ ಮಾಡಿಕೊಳ್ತಾರೆ ಅಂತ ತಾವು ಹೇಳಿದ್ರೆ ಸರಿ ಇಲ್ಲ. ಅದಕ್ಕೆ ಅದು ಕಡ್ದ ತೆಗೀರಿ.
ಆಧಾರ ಇಲ್ದೇನೆ ಯತ್ನಾಳ್ ಅವ್ರು ಮಾತಾಡ್ಕೊಂಡು
ಪಾಯಿಂಟ್ ಆಫ್ ಆರ್ಡರ್ ರೇಸ್
ಆವಾಗ ಅದನ್ನು
ಬಂದಿರೋದು.
ಮಾಡಿದ್ಮೇಲೆ ನೀವು
ಪಾಯಿಂಟ್ ರೇಸ್ ಮಾಡ್ತಾರೆ.
ಅವ್ರಿಗೆ ಒಂದು
ಆಯ್ತು,
ನಿಮ್ ಜವಾಬ್ದಾರಿ ಆಗ್ತದೆ.
ಎಕ್ಸೆಪ್ಷನ್ ಇರ್ಲಿ,
ಮುಂದೆ ಅದನ್ನು ಕಡ್ದು ತೆಗಿಸಿ ಮುಂದಕ್ಕೆ ಹೋಗಿ.
ನೀವ್ ಹೇಳ್ಬೇಕಂತ ಲಾ ಮಿನಿಸ್ಟರ್,
ಇಲ್ಲ, ಯಾಕೆ ಕರೀತೀರಿ?
ಅವ್ರಿಗೆ ಒಂದು ಎಕ್ಸೆಪ್ಷನ್ ಇರ್ಲಿ ಅಧ್ಯಕ್ಷರೇ. ಯತ್ನಾಳ್ ಅವ್ರಿಗೆ ಮಾತ್ರ exception ಇರ್ಲಿ, ಆಧಾರ
ನೀವೇ ಹೇಳ್ಬೇಕು. You have to come.
ಆಯ್ತು, ಅದನ್ನ ಈಗ ಕಡದಿಂದ ನಾವು
ಇಲ್ಲ, ಕಡತ ಯಾ
ಇರ್ಲಿ
ತೆಗಿಸಿದ್ದೇವೆ,
ಇಲ್ಲ, ನಾನು
ಅಧ್ಯಕ್ಷರೇ,
ಮುಂದೆ ಹೋಗಿ.
ಪಾಯಿಂಟ್ ಆಫ್ ಆರ್ಡರ್ ರೇಸ್ ಮಾಡ್ತೀನಿ,
ಯಾಕಂದ್ರೆ ಅವ್ರು
ಕಡತ ಯಾಕೆ
ರೇಸ್
ರಾಜಕೀಯನೇ ಹಾಗೆ ನಡ್ಕೊಂಡು
ತೆಗಿಸ್ತೀರಿ?
ಮಾಡಿದ್ದೀನಿ.
ಬಂದಿದೆ.
ನನಗೆ ನನಗೆ ನೀವು ಉತ್ತರ
ಆ ಬರಗಾಲದ
ಆ ಒಂದು
ಕೊಡ್ಬೇಕು.
ರಾಜಕೀಯನೇ
ವಿಚಾರದಲ್ಲಿ ಆತ್ಮಹತ್ಯೆ
ಮಾತು ಬಂದು
ಆಧಾರ ಇಲ್ಲದೆ ಮಾತ್ನಾಡ್ಕೊಂಡು
ಮಾಡ್ಕೊಳ್ಳೋದು
ಐದು ಲಕ್ಷಕ್ಕೆ ಬೇಕಾಗಿ ರೈತರು
ಬಂದಿದ್ದಾರೆ. ಇವತ್ತು ಕೂಡ ರಾಜಕೀಯ ಮಾತಾಡ್ತಾರೆ.
ಅವ್ರು ಕ್ಷಮೆ ಬೇಡಬೇಕು ರಾಜ್ಯದ ಜನರದು,
ಅಲ್ಲ ಅಲ್ಲ ಎಲ್ಲ
ರೈತರು ಸೂಸೈಡ್ ಮಾಡ್ತಾವೆ.
ಆಲ್ರೆಡಿ ಅಧ್ಯಕ್ಷ ಅಧ್ಯಕ್ಷ ಆಲ್ರೆಡಿ ನಾ ಕೋರ್ಟ್ ನಲ್ಲಿ ಕೇಸ್ ಹಾಕಿದ್ದೀನಿ.
ಇಲ್ಲಿದ್ದ ಸತ್ಯ ಮಾತಾಡೋದು, ಅಲ್ಲಿ ನಿಂತ್ಕೊಂಡು ಬರೀ ಸುಳ್ಳು ಸುಳ್ಳು ಆರೋಪ ಮಾಡ್ತಾರೆ.
ಆ ರಿಕಾರ್ಡ್ ನೀವು ತರಿಸ್ಬೇಕು. You have to come to witness.
ತರ್ಸಿ ತರ್ಸಿ. ಅಧ್ಯಕ್ಷರೇ, ಅದೇ ರೀತಿ ಬೆಳಗಾವಿಯಲ್ಲಿ ಸಭೆ ನಾನು ನೋಡಿ
ಸನ್ಮಾನ್ಯ ಅಧ್ಯಕ್ಷ, ಒಂದು ನಿಮಿಷ.
Honorable Minister has raised a point of order. You will have to give justice to the point of order.
Yes,
ಮಾನ್ಯ ಬಸನಗೌಡರು ಏನು ಹೇಳಿದ್ರು, ಆ ಮಾತಿಗೆ ತಕರಾರು ಮಾಡಿ ಅದರ ಪುರಾವೆಯನ್ನ ತರಿಸಿ ಇಡಿ ಅಂತ ಹೇಳಿದ್ರು.
Before the court also.
ಅದು ಒಂದ್ ಒಂದ್ second
ಆಯ್ತು.
He cannot speak it also.
ಒಂದ್ one second one second
I have made all the party, party to all the papers also.
one one second one second ಈಗ ಪಾಯಿಂಟ್ ಆಫ್ ಆರ್ಡರ್ ಅಂದ್ರು, ಸಬ್ ಜುಡಿಸ್ ಅಂದ್ರು, ಕೋರ್ಟ್ನಾಗಿದೆ ಇದ್ರು, ಇದೆಲ್ಲ ಆದಾಗ ಅವರು ಅದನ್ನ ತಂದಿಡ್ತೀವಿ ಅಂತಂದ್ರೆ ಅವ್ರಿಗೆ ಟೈಮ್ ಕೊಡಿ, ಆ ಪಾಯಿಂಟ್ ಆಫ್ ಆರ್ಡರ್ ಅನ್ನ ಆಮೇಲೆ ನೀವು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಆಮೇಲೆ ಡಿಸ್ಪೋಸ್ ಮಾಡಿ.
ಅಧ್ಯಕ್ಷರೇ, ಇಲ್ಲಿ ಮಾತಾಡೋದು ಎಲ್ಲಿ ಸಬ್ಸಿಡೀಸ್ ಆಗ್ತದ, ನೀವು ರೂಲಿಂಗ್ ಕೊಡಿ. ಕೋರ್ಟ್ನಲ್ಲಿ ಇದ್ದಂಥದ್ದು ಯಾವ್ದನ್ನು ಮಾತಾಡಬಾರ್ದು ಅಂತ ಹೇಳಿ. ಹಾ
ಇಲ್ಲದೆ ಇದ್ರೆ ಆ ಕೋರ್ಟ್ನಲ್ಲಿ ಆ ವಿಷಯ ಇರೋದ್ರಿಂದ ಅದನ್ನ ಎತ್ತಬೇಡಿ ಅಂತೇಳಿ ಹೇಳಿ ಅದಕ್ಕೆ ಸಂಬಂಧಿಸತಕ್ಕಂಥದ್ದನ್ನ ಇಲ್ಲಿ ಚರ್ಚೆಗೆ ಅವಕಾಶ ಕೊಡುವ.
ಈಗ ಇದನ್ನು ದೀರ್ಘ ತೆಕ್ಕೊಂಡು ಹೋಗದೆ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಅದು ಸಬ್ಜುಡಿಸ್ ಆದ ಕಾರಣ ಅದು ಆ ವಿಚಾರ ಪ್ರಸ್ತಾವ ಮಾಡುದು ಬೇಡ. ಮತ್ತೆ ಕಡತನ ಕೂಡ ತೆಗೀರಿ ಅದನ್ನು. ಮುಂದಕ್ಕೆ ಹೋಗ್ಲಿ.
ಅಲ್ಲ ಅಧ್ಯಕ್ಷರೇ, I have made even Vijendra party also. I will make it clear.
ಮಾಡಿ ಮಾಡಿ, ನೀವು ಯಾರ್ಯಾರು ಪಾರ್ಟಿ ಮಾಡೋದು ಮಾಡಿ, ಎಲ್ಲ ಎಷ್ಟು ಪಾರ್ಟಿ ಮಾಡ್ತೀರಿ ಮಾಡಿ, ಅದಕ್ಕೆಲ್ಲ ನಾವು ತಯಾರಾಗಿದ್ದೀವಿ.
ಅಲ್ಲ, ಕೋರ್ಟ್ ಕೊಟ್ಟ ನಮ್ಗೆ ಆಯ್ತು, ಕೋರ್ಟ್ ಅಲ್ಲಿ ವಿಷಯ ಬಿಟ್ಟು ಮಾತಾಡುವ, ಈಗ ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ.
ಅಧ್ಯಕ್ಷರೇ, ಅಷ್ಟೇ ಅಲ್ಲ, ಐದು ಲಕ್ಷ ರೂಪಾಯಿಗೆ ಆತ್ಮಹತ್ಯೆ ಮಾಡ್ಕೋದು ಅಷ್ಟೇ ಅಲ್ಲ, ರೈತರು ಬರಗಾಲ ಬರಲಿ ಅಂತ ಹೇಳಿ ಬಯಸ್ತಾರೆ. ಹ್ಮ್ ಇದು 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 ಇದನ್ನು ದಾಖಲೆ ಬೇಕಾ?
You have to get the records ಅಧ್ಯಕ್ಷರೇ. ನಾನ್ ನಿಮಗೆ ಹೇಳ್ತಾ ಇದ್ದೀನಿ, ಇಲ್ಲಿ ಮಾಧ್ಯಮಗಳು ಏನ್ ಬೇಕಾದ ಮಾಧ್ಯಮಗಳನ್ನೇ ಪಾರ್ಟಿ ಮಾಡಿದ್ದೀನಿ, ಇವ್ರನ್ನು ಮಾಡ್ತೀನಿ ನಾಳೆ.
ಅಂದ್ರೆ ಮಾಧ್ಯಮಗಳು ಹೇಳುವುದೆಲ್ಲ ಸುಳ್ಳು ಅನ್ನಂಗಾಯ್ತು. ಮಾಡಿ ಮಾಡಿ ಮಾಧ್ಯಮಗಳ ಆಧಾರದ ಮೇಲೇನೆ ಅಧ್ಯಕ್ಷರೇ.
ಆಯ್ತು, ಮುಂದಕ್ಕೆ ಆಯ್ತು, ಅದು ಮುಂದಕ್ಕೆ ಹೋಗಿ ಅವರೇ.
ಯಾವುದು ಮಾತಾಡಬಾರ್ದು ಅಧ್ಯಕ್ಷ ಹೌಸ್ ನಲ್ಲಿ. He has to have evidence.
ಮತ್ತೆ ಅದು ಎದರ ಆಧಾರದ ಮೇಲೆ ಮಾತಾಡ್ಬೇಕ್ರಿ? ಯಾರು ಯಾರು ಯಾರು
ಏ ಯಾರು ಮಾತಾಡಕ್
ಆಧಾರ ಇಟ್ಟುಕೊಂಡು ಮಾತಾಡಿ ಅಂತ ಹೇಳ್ತಾ Have some proof
ಕೋರ್ಟ್ ಮಾಡೋದು ಯಾವುದು,
ಸುಮ್ನೆ ಕುತ್ಕೋ, ನಿನ್ಗೇನ್ ಗೊತ್ತಿದೆ?
and talk.
ಕೋರ್ಟ್ ಮಾಡೋದು ಯಾವುದು?
ಸುಮ್ನೆ ಕುತ್ಕೋ, ಏನಾರು ಗೊತ್ತಿದ್ರೆ ಏನಾರ ಮಾತಾಡು.
ಯಾರೇ ಮಾತಾಡಿದ್ರು ಅಧ್ಯಕ್ಷರೇ ನೀವು ಒಂದು ರೂಲಿಂಗ್ ಕೊಡಿ, ಮಾಧ್ಯಮಗಳಲ್ಲಿ ಬಂದಂತದ್ದನ್ನ ಯಾರೂ ಇನ್ಮ್ಯಾಗ ಕೋರ್ಟ್ ಮಾಡಬಾರ್ದು ಅಂತ ಹೇಳಿ ಬಿಟ್ಟು ಬಿಡ್ತೀವಿ.
ಸುಮ್ನೆ ಏನಾರ ಮಾತಾಡ್ತೀಯಲ್ಲ,
ಮತ್ತೆ ಜನರಿಗೆ ತಲುಪುವುದು ಯಾವ್ದ್ರ ಮೂಲಕ?
ಈಗ ವಿಚಾರ ಎಲ್ಲ ಕೂಡ ಕೋರ್ಟಲ್ಲಿದೆ, ಸಬ್ಜುಡಿಸ್ ಆಗ್ತದೆ, ಕೋರ್ಟಲ್ಲಿ ಇದೆಯಲ್ಲ, ಅದು ಬಿಟ್ಟು ಬೇರೆ ಸಬ್ಜೆಕ್ಟ್ ತೆಕ್ಕೊಳ್ಳಿ ಈಗ.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇಲ್ಲಿ ವಿಧಾನಸಭೆಯಲ್ಲಿ ಸಬ್ ಜುಡಿಷಿಯಲ್ ಬರ್ತದೆ. ನಾನು ವಿಧಾನ ಪರಿಷತ್ ಸದಸ್ಯನಿದ್ದಾಗ ಸುಪ್ರೀಂ ಕೋರ್ಟು ಕಾವೇರಿ ವಿಚಾರದಲ್ಲಿ ನಮ್ಮ ರಾಜ್ಯದ ವಿರುದ್ಧ ಹೇಳಿಕೆ ಕೊಟ್ಟಾಗ ನಾನು ಅದನ್ನು ಸಹ ಟೀಕೆ ಮಾಡಿದ್ದೀವಿ. ಏನು ಅಧಿಕಾರಿ ಇಲ್ವೋ ಸಂಸತ್ತಿಗಿರೋ ಸುಪ್ರೀಂ, ನಾವು ಸುಪ್ರೀಮು.
ಆಯ್ತು,
ಆಯ್ತು, ರೂಲಿಂಗ್ ಅಧ್ಯಕ್ಷರು ಕೊಡ್ಲಿ.
ಆ ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ.
ಯಾಕೆ ಮುಂದಕ್ಕೆ ಯಾಕೆ ಹೋಗ್ಬೇಕು? ಏನ್ ಹೇಳೋದು ಹೇಳ್ಬಿಡಿ,
ಆ ಮುಂದೆ ಮಾತಾಡ್ಲಿ ನೋಡಿ, ಕಾನೂನು ತುಂಡು ಮಾಡುವ ಸಂಪ್ರದಾಯ ತುಂಡು ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ,
ಅಧ್ಯಕ್ಷರೇ, ಈ ರೀತಿ
ಹೇಳ್ಬೇಕು ತಾವು.
ಸಮಸ್ಯೆ ಅಷ್ಟಿದೆ, ಮುಂದಕ್ಕೆ ಹೋಗ್ಲಿ.
ಅಧ್ಯಕ್ಷರೇ, ಈಗ ಯಾವುದೇ ಮುಕ್ತವಾಗಿ ತಾವು ಅವಕಾಶ ಕೊಡ್ತಾ ಇದ್ದೀರಿ. ತಾವು ನಮ್ಮ ವಿಧಾನಸಭೆಯ ಕಾರ್ಯಕಲಾಪಗಳ ಆಧಾರದ ಮೇಲೆ ನಮಗೆ ಅವಕಾಶ ಕೊಟ್ಟಿದ್ದೀರಿ. ನಾ ಎಷ್ಟೇ ಹೇಳೋದು
ಹ್ಮ್ ಆ ರೈಲ್ವೆನಲ್ಲಿ ಹೋಗ್ತಾ ಗೋವಾಕ್ ಹೋಗಿರ್ತಕ್ಕಂಥ ತಾಯಿ ಮಕ್ಕಳ ಇಶ್ಯೂ ಪ್ರಜಾವಾಣಿ ವಿಜಯವಾಣಿಯಲ್ಲಿ ಬಂದಿದ್ದು ಇದೇ ಹೌಸ್ನಲ್ಲಿ ಪ್ರೂಫ್ ಮಾಡಿದ್ವಲ್ಲ.
ಹೌದು ಹೌದು, ಮುಂದಕ್ಕೆ ಹೋಗುವ.
ಅಂದ್ರೆ ಈಗೆಲ್ಲ ಮಾಧ್ಯಮದಾಗ ಏನು ಮಾತಾಡಬಾರ್ದು.
ಆಯ್ತು, ಮಾಧ್ಯಮ ಬಿಡಿ, ಈಗ ಮುಂದಕ್ಕೆ ಬೇರೆ ಪಾಯಿಂಟ್ ಇಲ್ವಾ ಹಾಗಾದ್ರೆ?
ಪಾಯಿಂಟ್ ಪಾಯಿಂಟ್ ಎಲ್ಲಿ ಮಾಧ್ಯಮದಾಗ ಸಿಗ್ತಾವ್ರೆ ಪಾಯಿಂಟ್ಗಳು, ಇಲ್ಲಿ ಸಿಗೋದು ಪಾಯಿಂಟ್ ಆಫ್ ಆರ್ಡರು, ಅಲ್ಲಿ ಸಿಗೋದು ಪಾಯಿಂಟ್ಗಳು.
ಮುಗೀತಾ ರಾಜ್ಯಪಾಲ ಭಾಷಣದಲ್ಲಿ ಇಷ್ಟೇನಾ? ಆಯ್ತು, ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗು.
ಅದನ್ನು ಜಾಯಿಂಟ್ ಆಗಿ ನಾವು ಇಲ್ಲಿ ಮಾತಾಡಬೇಕು.
ಇದನ್ನೆಲ್ಲ ನಾವು ಕೇಳಬೇಕು.
ಅಧ್ಯಕ್ಷರೇ,
ಮುಂದಕ್ಕೆ ಹೋಗುವ.
ತಾವು ನಮ್ಮ ಯಾಕಂದ್ರೆ ವಿರೋಧ ಪಕ್ಷದವ್ರು ನಾವು, ಅವರೆಲ್ಲ ಪ್ರಭಾವಿ ಸಚಿವರು ಇದ್ದಾರೆ, ಅವ್ರ ಮೈ ಮ್ಯಾಗ ಬಿದ್ದರೆ ನಾವು ಅವ್ರನ್ನ ಇದು ಮಾಡ್ಕೋಟ್ ಶಕ್ತಿ ಇಲ್ಲ.
ನೀವು ಒಂದೇ ಜಿಲ್ಲೆಯವರು, ಆತ್ಮೀಯರು.
ನಾವೆಲ್ಲ ಬಡ ಶಾಸಕರಿದ್ದೀವಿ ಅಧ್ಯಕ್ಷರೇ, ಅದಕ್ಕೆ ನಾವು ರಕ್ಷಣೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರಲಿ ಅಂತ ವಿನಂತಿ ಮಾಡಿಕೊಂಡು, ಇವತ್ತು ಕರ್ನಾಟಕದಲ್ಲಿ ಈ ನಾಯಕ ತಾವು ಹೇಳಿದ್ರಿ, ಈ ಧಾರ್ಮಿಕ ದೇವಸ್ಥಾನಗಳ, ಹಿಂದೂ ಧಾರ್ಮಿಕ ದೇವಸ್ಥಾನಗಳಿವೆ, ಇವುಗಳ ಮೇಲೆ ನಿಯಂತ್ರಣ ಇದೆ. ಇದರ ಆದಾಯ ಎಲ್ಲ ಸರ್ಕಾರ ತಗೋತದೆ. ಸರ್ಕಾರ ಅದನ್ನು ಒಯ್ದು ಯಾರ್ಯಾರು ತಮ್ಮ ಗ್ಯಾರಂಟಿಗಳಿಗೆ ಹಾಕೋತಾರೆ. ಯಾವ ಭಕ್ತ ತನ್ನ ದೇವರು, ತನ್ನ ಮನೆ ದೇವರು, ತನ್ನ ಭಾಗದ ದೇವರಿಗೆ ಕೊಟ್ಟಂತ ಕಾಣಿಕೆ ಅದೇ ದೇವಸ್ಥಾನದ ಅಭಿವೃದ್ಧಿಗೆ, ಗೋಶಾಲೆಗೆ, ಸಂಸ್ಕೃತ ಪಾಠಶಾಲೆಗೆ ಉಪಯೋಗ ಮಾಡಬೇಕೇ ವಿನಃ ಅಂತ ನನ್ನ ತೆರಿಗೆ ನನ್ನ ಹಕ್ಕು ದಿಲ್ಲಿಯಲ್ಲಿ, ಇಲ್ಲಿ ನಮ್ಮ ದೇವರು, ನಮ್ಮ ಹಣ, ನಮ್ಮ ಹಕ್ಕು.
ಆಯ್ತು, ಮುಂದೆ
ನಾವು ನಮ್ಮ ರೊಕ್ಕದು, ನಾವು ನಮ್ಮ ದೇವರಿಗೆ ಕೊಡೋದು ಎದಕ್ಕೆ ಅಂದ್ರೆ ಅದರ ಅಭಿವೃದ್ಧಿ ಆಗಲಿ, ಆ ದೇವರ ಮುಖಾಂತರ ಒಳ್ಳೆಯ ಸಾಮಾಜಿಕವಾಗಿ ಧರ್ಮದ ಕೆಲಸ ಆಗಲಿ ಅಂತ ಕೊಡ್ತೀವಿ ಅಧ್ಯಕ್ಷರೇ. ನೀವೆಲ್ಲ ಇಲ್ಲಿ ತಗೊಂಡು ಬಂದು ನಿಮ್ಗೆ ಯಾರ್ಯಾರಿಗೆ ಬೇಕು, ಎಷ್ಟು ಯಾರ್ಯಾರು ಬೇಕು ಅಷ್ಟು ಆ ವಕಫ್ ಕಾಂಪೌಂಡ್ ಕಟ್ಟಲಿಕ್ಕೆ ನೂರು ಕೋಟಿ, ಅದಕ್ಕೆ ಐದು ನೂರು ಕೋಟಿ, ಯಾರ ಅಪ್ಪನ ಆಸ್ತಿ ಅಂತ ಕೊಡ್ಲಾಕತ್ತಿರುತ್ತೆ ನಾ ಕೇಳ್ತಾ ಇದ್ದೇನೆ. ಇದಕ್ಕೆ ನಾನು ಕೇವಲ ಹಿಂದೂ ಧರ್ಮದ ದೇವಸ್ಥಾನಗಳ ಮೇಲೇನೆ ಯಾಕೆ ನಿಮ್ಮದು ಕಾನೂನು? ಮಸೀದಿಗಳ ಮೇಲೆ ಯಾಕಿಲ್ಲ? ಚರ್ಚ್ಗಳ ಮೇಲೆ ಯಾಕಿಲ್ಲ?
ನಮ್ಮಲ್ಲಿ ಕಲೆಕ್ಟ್ ಮಾಡಲ್ಲ ಅದು.
ಅವ್ರಿಗೆ ಯಾಕೆ ಟ್ಯಾಕ್ಸ್ ಕಲೆಕ್ಷನ್ ಮಾಡೋದಿಲ್ಲ? ಇವತ್ತು ವಕಫದಲ್ಲಿ ಅಂತಿಂತ ಆಸ್ತಿ ವಿಂಡ್ಸರ್ ಮ್ಯಾನರ್ ಹೋಟೆಲ್ ಇವತ್ತು ಯಾರ್ದು ವಕಫ್? ಕೋಟ್ಯಾಂತರ ರೂಪಾಯಿ ಹಣ ಬರ್ತದೆ. ಅವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಮಲ್ಲಿ ನೀವು ಒಬ್ಬ ತಹಸೀಲ್ದಾರು, ಅಸಿಸ್ಟೆಂಟ್ ಕಮಿಷನರು, ಡಿ ಸಿನೋ, ಅದಕ್ಕೆ ಆಡಳಿತಾಧಿಕಾರಿ, ಅವ್ರ ಕೈಯಾಗನೆ ಇಡೀ ಒಂದು ದೇವಸ್ಥಾನದ ಜವಾಬ್ದಾರಿ.
ಓಕೆ
ಇದು ಈ ಕಾನೂನನ್ನ ತೆಗೆದುಹಾಕ್ಬೇಕು. ಯಾವ ರೀತಿ ನೀವು ಮಸೀದಿಗಳಿಗೆ, ಚರ್ಚ್ಗಳಿಗೆ ಅವ್ರಿಗೆ ಫ್ರೀಯಾಗಿ ಬಿಟ್ಟಿದ್ದೀರಿ, ಅದೇ ಮಾದರಿಯಲ್ಲಿ ಹಿಂದೂ ದೇವಸ್ಥಾನಗಳಿಗೂ ಸಹ ಮುಕ್ತವಾದಂತ ಆಡಳಿತವನ್ನ ತರುವಂತದನ್ನ ಸರ್ಕಾರ ಮಾಡಿದ್ರೆ ನಿಜವಾದ ಜಾತ್ಯತೀತ. ಜಾತ್ಯತೀತ ಅಂದ್ರೆ ಏನು? ಡೆಫಿನೇಷನ್ ಆಫ್ ಜಾತ್ಯತೀತ ಅಂದ್ರೆ ಹಿಂದೂಗಳನ್ನ ಅಪಮಾನ ಮಾಡೋದು, ಹಿಂದೂಗಳ ದೇವಸ್ಥಾನದ ಹಣವನ್ನೇ ಬೇರೆ ಬೇರೆ ಉಪಯೋಗ ಮಾಡುದು, ಹಿಂದೂಗಳ ದೇವಸ್ಥಾನಗಳ ಮೇಲೆ ನಿಯಂತ್ರಣ ಮಾಡೋದು. ಉಳುಕಿದವ್ರು ಬೇಕಾದಷ್ಟು ಅವ್ರು ಏನ್ ಬೇಕಾದ್ ಮಾಡಿದ್ರು ಯಾರು ಲೆಕ್ಕಿಲ್ಲ, ಪತ್ರ ಇಲ್ಲ. ಲಕ್ಷಾಂತರ ಎಕರೆ ಈ ದೇಶದಲ್ಲಿ ವಕ್ಫ್ ಆಸ್ತಿ ಎಷ್ಟಿದೆ ಅಧ್ಯಕ್ಷರೇ? ಭಾರತೀಯ ಸೈನ್ಯ, ಭಾರತೀಯ ರೈಲ್ವೆ ನಂತರ ಸುಮಾರು ಹದಿನೈದು ಲಕ್ಷ ಎಕರೆ ಭಾರತದಲ್ಲಿ ವಕ್ಫ್ ಆಸ್ತಿ. ಯಾವ್ದು ವಕ್ಫ್ ಆಸ್ತಿ? ನಾ ಬರ್ದಿದ್ದೇನೆ ಕೇಂದ್ರ ಸರ್ಕಾರಕ್ಕೆ, ಈ ವಕ್ಫ್ ಅನ್ನೋಂಥದ್ದು ಕಂದಾಯಕ್ಕನೇ ವಾಪಸ್ ಕೊಡ್ಬೇಕು. ಇದು ನಮ್ಮ ದೇಶದ ಆಸ್ತಿ, ಇದನ್ನು ಬಳಕೆ ಮಾಡಬೇಕಾದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ.
ಓಕೆ ಇದು ರಾಜ್ಯಪಾಲ ಭಾಷಣ ಉಂಟಾ?
ಯಾವ್ದ್ರಿ?
ಈ ಸಬ್ಜೆಕ್ಟ್ ರಾಜ್ಯಪಾಲ ಭಾಷಣ ಉಂಟಾ ಇದು?
ರಾಜ್ಯಪಾಲರ ಭಾಷಣದಲ್ಲಿ ಹಿಂದೂ ಧರ್ಮ
ಅಲ್ಲ,
ಇಲ್ಲ, ಅದಕ್ಕೆ ಅದಕ್ಕೆ ಸಂಬಂಧ ಐತೆ.
ಸರ್ಕಾರಕ್ಕೆ ಬರ್ತದೆ ಅದು.
ರಾಜ್ಯಪಾಲರ ಭಾಷಣಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಬಜೆಟ್ ಅಲ್ಲಿ ಬರುವ ಬೇರೆ ಬೇರೆ ಬಜೆಟ್,
ಬಜೆಟ್ ಮೇಲೆ ಚರ್ಚೆ ಇಲ್ಲ, ಗಮನ ಕೇಳಿ ಉತ್ತರ ಇಲ್ಲ.
ಸರ್ಕಾರಕ್ಕೆ ಬರ್ತದೆ ಅದು ವಾಪಸ್.
ಈಗ ಬಜೆಟ್ ಅಲ್ಲಿ ಬೇರೆ ಮಾತಾಡಿ.
ಯಾಕೋ ಬಸನಗೌಡರು ಲೈನ ತಪ್ಪಿಟ್ರೆ ಬಿಜೆಪಿ ಬಗ್ಗೆ ಮಾತಾಡ್ತಿದ್ರು ಇವತ್ತು.
ವಾಪಸ್ ಸರ್ಕಾರಕ್ಕೆ ಬರ್ತದೆ,
ಅಲ್ಲ, ಬಿಜೆಪಿ
ಆಯ್ತು.
ಹೊರಗಿಲ್ಲ.
ಮಾತಾಡಿದ್ರೆ ನಮ್ಮ ಪರ ಚಲೋ ಬರಲಿಲ್ಲ.
ನೀವು ಹಿಂದೂ ಅದಿರಿಲ್ಲ, ಹಿಂದೂ ಅದಿರಿಲ್ಲ.
ಅಲ್ಲಲ್ಲ, ನಾವು ಹಂಡ್ರೆಡ್ ಪರ್ಸೆಂಟ್ ಹಿಂದೂ ಅದೇವಿ, ಇಲ್ಲ ಅಂತ ಯಾರು ಹೇಳಿದ್ರು?
ಹಿಂದೂ ಅಂದ್ರೆ
ಅಲ್ಲ, ಯಾವ ವಿಷಯ
ಈಗ
ಹಿಂದೂ ಮುಸಲ್ಮಾನ ಮಾಡ್ತಾ ಇದ್ದಾರೆ.
ಈಗ ಯತ್ನಾಳ್ ಅವರೇ, ಬೇಡ, ನೀವು ರಾಜ್ಯಪಾಲ ಭಾಷಣ
ಮುಸಲ್ಮಾನರು
ಈ ಸದನದಾಗ ಹಿಂದೂ ಮುಸ್ಲಿಂ ಚರ್ಚೆ
ಮಾತಾಡಿ ಅಲ್ಲ.
ಹಿಂದೂ ಮುಸಲ್ಮಾನ ಅಲ್ಲ,
ಆಯ್ತು.
ಅಧ್ಯಕ್ಷರೇ, ಕೇಳಿ, ರಾಜ್ಯಪಾಲರ ಮೇಲೆ ಚರ್ಚೆ ಕೊಟ್ಟಿರಿ,
ಆಕಾಶ
ಹಿಂದೂ
ಬಜೆಟ್ ಮೇಲೆ ಚರ್ಚೆ ಕೊಡ್ಲಿ.
ಆಕಾಶ ಮುಗ್ತದೆ.
ಅದ್ ಬಿಟ್ಟು ಮತ್ತೆ ಏನೇನು ವಿಷಯಕ್ಕೆ ಹೋಗಿರೋ
ಬಜೆಟ್ ಭಾಷಣದಲ್ಲಿ ಆಕಾಶದ ಬೇಕಾದ ಮಾತಾಡ್ಬೋದು ನೀವೇ ಹೇಳಿದ್ರಿ.
ಹಿಂದೂ ಮುಸಲ್ಮಾನ್ ಅಂದ್ರೆ ಏನ್ ಮಾತಾಡಿದ್ರೆ?
ನಿಮ್ದೇ ರೂಲಿಂಗ್ ಇದೆ.
ಇಲ್ಲ, ಇಲ್ಲಿವರೆಗೆ ಬಿಜೆಪಿ ಬೈತಿದ್ರಿ, ಇವತ್ತು ಬಿಜೆಪಿ ವಿರುದ್ಧ ಮಾತಾಡ್ತೀರಿ, ನಾವೇನ್ ಮಾಡಕ್ಕಾಗುತ್ತೆ?
ಆ- ಆಕಾಶ ತನಕ ಆ ಬುಕ್ಕಲ್ಲಿ ಇದ್ದದ ಬಗ್ಗೆ ಮಾತಾಡ್ಬೇಕು.
ನಿಮ್ದು ಕಂತಿ ಮುಗದೆ ಸುಮ್ಕೊಂಡ್ರಿ. ಲೋಕಸಭಾದ ಮತ್ತೆ ನರೇಂದ್ರ ಮೋದಿ ಅವರು ಮತ್ತೆ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ.
ಇಲ್ಲ, ನಿಮ್ಮದ್ ಪ್ರಾರಂಭ ಆಗೈತೆ. ಏ, ನಿಮಗೆ ಪ್ರಾರಂಭ ಆಗೈತೆ.
ನೀವು ವಿರೋಧ ಪಕ್ಷನಾಗೂ ಇರುವುದಿಲ್ಲ.
ಯತ್ನಾಳ್, ನಿಮಗೆ ಪ್ರಾರಂಭ ಆಗೈತೆ.
ಆ ಮುಂದಕ್ಕೆ ಹೋಗ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಈಗ ನೀವೆಲ್ಲ ಇದ್ದೀರಿ, ನೀವೆಲ್ಲ ಇದ್ದೀರಿ ಈಗ.
ಕರ್ನಾಟಕದ ಹೇಳ್ರಿ.
ಆಸಿಫ್
ನೀವು
ಅಧ್ಯಕ್ಷರೇ, ಅಧ್ಯಕ್ಷರೇ, ರಾಜ್ಯಪಾಲರ ಭಾಷಣದ
ಇಲ್ಲಿ ಹಿಂದೂ ಮುಸಲ್ಮಾನ್ ಯಾಕೆ ಮಾಡ್ತಾರೆ ಇಲ್ಲಿ?
ರಾಜ್ಯಪಾಲರ ಭಾಷಣದಲ್ಲಿ ನಾವು ಕರ್ನಾಟಕದಲ್ಲಿ
ಬಗ್ಗೆ ಮಾತಾಡ್ಲಿ. ಬೇರೆ ಬೇರೆ ಬಾಯಿ ಬಂದಿದೆಲ್ಲ.
ಅಣ್ಣ, ಹಿಂದೆ ನೀವೇ ಏನು ಮಾತಾಡಿದಿರಿ ತಿಳ್ಕೊಳ್ಳಿ.
ಜಿ ಎಸ್ ಟಿ ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಇದೇನು ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮ್ಯಾಗ ಎರಡನೇ ಸ್ಥಾನದಾಗಿಲ್ಲ, ಬೊಮ್ಮಾಯವರು ಇದ್ದಾಗನೂ ನಾವು ಎರಡನೇ ಸ್ಥಾನದಾಗನೇ ಇದ್ದೀವಿ. ನಿಮ್ದೇನು ಗಣಂದಾರಿ ಏನ್ ಇದ್ರಾಗ ಏನಾಗಿಲ್ಲ. ನೀವು ಹೇಳ್ಕೊಂಡಿದ್ದೀರಿ, ನೀವೇನ್ ಹೇಳ್ಕೊಂಡಿದ್ದೀರಿ? ರಾಜ್ಯಪಾಲರ ಭಾಷಣದಲ್ಲಿ ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯಡಿಯಲ್ಲಿ ಐವತ್ತು ಲಕ್ಷಕ್ಕೂ ಹೆಚ್ಚಿನ ಜನರಿಗೆ ಉದ್ಯೋಗ ನೀಡಿ ಮೂರು ಸಾವಿರದ ಮುನ್ನೂರ ಐವತ್ತು ಕೋಟಿಗಳನ್ನು ನೀಡಲಾಗಿದೆ. ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂದು ಕೋಟಿಗಳಿಗೂ ಮೀರಿದ ಕಾಮಗಾರಿಗಳನ್ನು ಮಾಡಿದ. ಹಂಗಾದ್ರೆ ಇದು ರೊಕ್ಕ ಯಾರ್ದು? ನೀವು ರಾಜ್ಯಪಾಲರ ಭಾಷಣದಾಗ ಏನ್ ಹೇಳ್ತೀರಿ? ನಿಮ್ಮ ಸಾಧನೆ ಅಂತೇಳಿ. ಅದರ ಜೊತೆಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಈ ಒಂದು ಜಲ ಜೀವನ್ ಮಿಷನ್ ಅಂತ ಮಾಡಿದ್ದಾರೆ. ಇಡೀ ದೇಶದಲ್ಲಿರುವಂತಹ ಯಾವುದೇ ಒಂದು ಕುಗ್ರಾಮದಲ್ಲಿರುವಂತಹ ಒಬ್ಬ ಬಡ ಹೆಣ್ಮಗಳು ಐದು ಹತ್ತು ಕಿಲೋಮೀಟರ್ ಹೋಗಿ ನೀರು ತರುವಂತ ವ್ಯವಸ್ಥೆಯಿಂದ ಅವ್ರಿಗೆ ಮುಕ್ತಿ ಕೊಡ್ಬೇಕಂತ ಹೇಳಿ ಯಾವ ರೀತಿ ಗ್ಯಾಸದ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಅದೇ ರೀತಿ ಜಲ ಜೀವನ ಮಿಷನ್ ಮೂಲಕ ಪ್ರತಿ
ಓಕೆ,
ಹತ್ತು ನಿಮಿಷಕ್ಕೊಂದು ಕೊಡ ತುಂಬತದ ನೀರು.
ಮನೆಗೂ ನಲ್ಲಿ ನೀರು ಕೊಡುವಂತ ಕಾರ್ಯಕ್ರಮ ಇದನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ.
ನಿನ್ ಜಲ ಜೀವನ್ ಮಿಷನ್.
ಇದು ನಿಮ್ಮ ರಾಜ್ಯಪಾಲರ ಭಾಷಣದಲ್ಲಿ ನಮ್ಮದು ನಮ್ಮದು ತಗೋ ನಿಮ್ಮ ಇವೆರಡನ್ನ ಬಿಟ್ರೆ ನೀವು ಇಲ್ಲಿ ಗ್ಯಾರಂಟಿ ಬಗ್ಗೆ ಮಾತಾಡೋದು ಬಿಟ್ರೆ ಮತ್ತೇನೇನೇನೇನೋ ಮಾತಾಡಿಲ್ಲ.
ಆಯ್ತು.
ಇವತ್ತು ಹೊಸ ನೀರಾವರಿ ಯೋಜನೆಗಳು ಯಾವುದು ನೀವು ಘೋಷಣೆ ಮಾಡಲಿಲ್ಲ, ಇದ್ದ ನೀರಾವರಿ ಯೋಜನೆಗೆ ಹಣ ಕೊಡ್ಲಿಲ್ಲ.
ಓಕೆ
ಇವತ್ತು ಗುತ್ತಿಗೆದಾರರು ಬಿಲ್ ಕೊಡ್ತಾ ಇಲ್ಲ.
ಓಕೆ ತಮ್ಮಯ್ಯ ನೆಕ್ಸ್ಟ್.
ನಮಗೆ ಹೇಳ್ತಾ ಇದ್ರು ಫಾರ್ಟಿ ಪರ್ಸೆಂಟ್ ಸರ್ಕಾರ ಪೇ ಸಿ ಎಂ ಪೇ C M ಅಂತೇಳಿ.
ಓಕೆ
ಮೊನ್ನೆ ಕೆಂಪಣ್ಣವರು ಈ ಸರ್ಕಾರದಲ್ಲೇ ನಲ್ವತ್ತು ಪರ್ಸೆಂಟ್ ಇದೆ ಅಂತ ಹೇಳಿದ್ರು. ಪಾಪ ಎರಡು ದಿವಸನಾಗ ಅದ್ರ ಬಾಯಿ ಬಂದ್ ಮಾಡಿದ್ರು. ಅದಕ್ಕೆ ಏನ್ ಹಾಕಿದ್ರು, ಜೇನುತುಪ್ಪ ಹಾಕಿದ್ರು ಏನ್ ಬೆಲ್ಲ ಹಾಕಿದ್ರು ಗೊತ್ತಿಲ್ಲ.
ತಮ್ಮಯ್ಯ ನೆಕ್ಸ್ಟ್.
ಇವತ್ತು
ತಮ್ಮಯ್ಯ ಅವರೇ ಮಾತಾಡ್ತೀ.
ವಿಜೇಂದ್ರ, ಕೋವಿಡ್ ಅಲ್ಲಿ ಏನ್ ಮಾಡುದು ಅಂತ ನೀನೇ ನಿನ್ನ ಬಾಯಿನ ನುಡಿಮುತ್ತಿಂದ ಬತ್ತಲ್ಲಪ್ಪ.
ನನ್ನ ನುಡಿಮುತ್ತಿಂದ ಹೇಳಿನಪ್ಪ
ಇಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಈ ಕಡೆನೆ ಬರ್ತಾರ ಅವರು.
ನಿನ್ನ ಬಾಯಿನ ನುಡಿಮುತ್ತಲೆಲ್ಲ ಬತ್ತಲೈತೆ.
ಶಿವಕುಮಾರಣ್ಣ, ನನ್ನ ನುಡಿಮುತ್ತಿಂದ ಹೇಳಿನಪ್ಪ.
ಈಗ ಹೇಳೋರಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಏನ್ ಮಾಡ್ತೇನೆ ಅಂತ.
ನಾ ಹಿಂದೆ ಅಂದಿಲ್ಲ ತಿಳ್ಕೊಂಡಿಲ್ಲಪ್ಪ.
ಹಾ,
ಹಾ, ನನಗೂ ಮಾತಾಡಕ್ ಬರ್ತೈತಿ ಕ್ವಶನು.
ನಿನ್ನ ನುಡಿಮುತ್ತು ನಿನ್ನ
ಹಾ, ಇರ್ಬೋದು, ನೀವು ಬಹಳ ದೊಡ್ಡವರು.
ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಹೀಗೆ ಬರೋದವ್ರು.
ನುಡಿಮುತ್ತಿಂದಾನೇ ಬತ್ತಲ್ಲ.
ನೀ ಏನಪ್ಪಾ ಅಂದ್ರೆ ಏನಪ್ಪನೇ ಐತೀನಿ, ಯಾಕೋ ಅಂದ್ರೆ ಯಾಕೋ ಐತೀನಿ.
ಕೋವಿಡ್ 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 ಇಂದ.
ನಾ ಏನು ನಿನಗೆ ಮುಲಾಜಿಗಿಲ್ಲ.
ನಾ ಏನು ನಿನ್ನ ಬಳಿ ಬಂದಿಲ್ಲ, ನಾ ಏನು ಎಂದೂ ಬರುವುದಿಲ್ಲ.
ಬರೋ ಅವಶ್ಯಕತೆ ಇಲ್ಲ.
ನಿಮ್ಮ ಅವಶ್ಯಕತೆನೇ ಇಲ್ಲ.
ಆ
ನೀವು ಆ ನಲವತ್ತು ಪರ್ಸೆಂಟ್ ವಿಚಾರನ ಎಷ್ಟು ಕೋಟಿ ಹೊಡೆದವ್ರು ಅಂತ ನೀವೇ ಹೇಳಿದ್ರಲ್ಲ, ಅದನ್ನು ಹೇಳು.
ನಾವು ಸೇರ್ಸೋದು ಇಲ್ಲ.
ನೀವು ಬಿ ಬಿ ಎಂ ಪಿದಾಗ ಎಷ್ಟು ಹೊಡಿಲಾಕತ್ತೀರ ಅನ್ನೋದು ಜಗತ್ತಿಗೆ.
ನೀವು ಬಂದ್ರು ನಾವು ಸೇರ್ಸಲ್ಲ.
ಆಯ್ತು, ಈಗ ಮುಂದಕ್ಕೆ ಹೋಗಿ.
ಬಿ ಬಿ ಎಂ ಪಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಫಿಕ್ಸ್ ಮಾಡ್ಯಾರ ಇಡೀ ಜಗತ್ತಿಗೆ ಗೊತ್ತು.
ಈಗ ನೋಡಿ,
ಕಾಂಟ್ರಾಕ್ಟರ್ಗಳು ಉರುಳು ಹಾಕೊಳಕತ್ತಾರೆ, ಆತ್ಮಹತ್ಯೆ ಮಾಡ್ಕೊಳಕತ್ತಾರೆ ಬಿ ಬಿ ಎಂ ಪಿ ಕಾಂಟ್ರಾಕ್ಟರ್ಗಳು.
ಅದು ಪಾರ್ಲಿಮೆಂಟ್ ಆದ್ಮೇಲೆ ಲೆಕ್ಕ ಕೊಡ್ತಾರೆ. ಪಾರ್ಲಿಮೆಂಟ್ ಆದ್ಮೇಲೆ ಲೆಕ್ಕ ಕೊಡೋದು ನೀವು. ಸುಮ್ಮನೆ
ಆಯ್ತು,
ನೀವು ಚೇರ್ ಮೇಲೆ ಕೂತು ಈ ತರ ಮಾತಾಡಕ್
ಕರೆಕ್ಟ್. ಮತ್ತೆ ಮತ್ತೆ
See, this is not the way to conduct the house.
ಈಗ ಆಸಿಫ್, ಈಗ ಬೇಗ ಮುಗಿಸಿ ಯತ್ನಾಳ್ ಅವ್ರೆ, ಬೇಗ ಮುಗಿಸಿ.
ಏನಾರು ರೆಕಾರ್ಡ್ ಇದ್ರೆ ಮಾತಾಡ್ಸಿ.
ನೆಕ್ಸ್ಟ್ ನೆಕ್ಸ್ಟ್ ಅಮ್ಮಯ್ಯ.
ಅಧ್ಯಕ್ಷರೇ, ಇವತ್ತು ಅಧ್ಯಕ್ಷರೇ
ಹೇಳೋರಲ್ಲ ಯಾರಿಗೂ.
ಆಯ್ತು, ಲಾಸ್ಟ್ ಟೂ ಮಿನಿಟ್ಸ್
ಎಷ್ಟು ಮಾಡಿ
ರಾಜ್ಯಪಾಲರ ಭಾಷಣ,
ಆಸಿಫ್.
ಕೋವಿಡ್ ಬಗ್ಗೆ ಹೇಳಿ, ಅವ್ರ ಸರ್ಕಾರ ಎಷ್ಟು ಮಾಡಿದ್ರು.
ರಾಜ್ಯಪಾಲರ ನೋಡ್ರಿ, ದಾಖಲೆ ಬೇಕಂದ್ರೆ ಬಂದ್ಬಿಟ್ಟು ನೋಡ್ರಿ, ಮಾತಾಡಿದ್ದು ಆತ್ಮಹತ್ಯೆ ಬಗ್ಗೆ ಮಾತಾಡಿದ್ದು, ಬರಗಾಲ ಬಗ್ಗೆ.
ಆಯ್ತು
ಅವು ದಾಖಲೆ ಆಗಂಗಿಲ್ಲ ರೀ. Paper cutting
ದಾಖಲೆ
ಆಯ್ತು, ಎಲ್ಲ ಮಾಧ್ಯಮಕ್ಕೆ ಚರ್ಚೆ ಚರ್ಚೆ ಮಾಡಿ ಎಷ್ಟು ಹೋಗ್ತೀರಿ?
ಅಧ್ಯಕ್ಷರೇ, ನೀವು ಈ ತರ ಹೌಸ್ ಕಂಡಕ್ಟ್ ಮಾಡಕ್ ಕೊಡ್ ಯಾವ ಕೊಟ್ಟಾನ ಅವ್ನ್ ಬಲ್ಲಿ ಅಂತ ಹೇಳಿ.
ಏನಾದ್ರೂ ಸಕಾರಾತ್ಮಕ ಚರ್ಚೆ ಮಾಡಿ, ಏನ್ ಪ್ರಯೋಜನ ಚರ್ಚೆ ಮಾಡಿ,
ಅಧ್ಯಕ್ಷರೇ, ಇವತ್ತು ಮುಗಿಸ್ತೀನಿ ರೀ.
ಬೇಗ ಮುಗಿಸ್ಬೇಕು.
ತಾವ್ ಯಾಕೆ ಹಿಂಗ
ಅಲ್ಲ, ಹಾಗೆಲ್ಲ ಟೈಮ್ ಇಲ್ಲ, ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು. ಇಬ್ಬರು ಮೂರು ಜನ ಮಾತಾಡ್ಲಿಕ್ಕಿದ್ದಾರೆ,
ತಾವ್ ಯಾಕೆ ತಾವ್ ಯಾಕೆ ಅವರಿಗೆ ಅವರಿಗೆ ಪ್ರಚೋದನೆಗೊಳಗಾಗಿದ್ರು ಅಂತ ನನಗೆ ಗೊತ್ತಾಗ್ತದೆ.
ಅದು ಮತ್ತೆ ನೋಡುವ.
ಅಧ್ಯಕ್ಷರೇ,
ಅಧ್ಯಕ್ಷ ಮೇಲೆ ಈ ರೀತಿ ಮಾತಾಡುದ?
ಈ ಶಾಸಕರಿಗೆ, ಶಾಸಕರು ಎರಡ್ನೂರ ಇಪ್ಪತ್ನಾಲ್ಕು ಜನರು ಆಡಳಿತ ಪಕ್ಷದಾಗಿದ್ದು ಶಾಸಕರಿಗೆ ಹೆಚ್ಚು ಅನುದಾನ ಕೊಡ್ತಾರೆ. ಸರಿ, ನಮ್ಮ ಸರ್ಕಾರ ಇದ್ದಾಗ ಮಾಡ್ಯಾರ, ನಾವೇನು ವಿರೋಧ ಮಾಡುದಿಲ್ಲ. ಆದ್ರೆ ನಿಮ್ಗೆ ಐವತ್ತು ಕೋಟಿ ನಿಮ್ಗೆ ಕೊಟ್ಟಾಗ ಇಪ್ಪತ್ತೈದು ಕೋಟಿ ವಿರೋಧ ಪಕ್ಷ ಬಿಜೆಪಿಯವರಿಗೆ, ಜೆ ಡಿ ಎಸ್ನವ್ರಿಗೂ ಕೊಡ್ಬೇಕಲ್ಲ ಅಧ್ಯಕ್ಷರೇ.
ಓಕೆ, ಆಯ್ತು,
ಅದು ಅದೂ ಸಹ ಇದನ್ನು ಏನು ರಾಜ್ಯಪಾಲರ ಭಾಷಣ ಬರ್ತೈತೆ ಇಲ್ರಿ?
ಓಕೆ, ಬರದಿದ್ರೆ ಹೇಳ್ತೇನೆ ನಾನು.
ಈಗ ಆ ಪ್ರತಿಯೊಂದು ಪಾಯಿಂಟ್ ಕೇಳಿದ್ರೆ ನಾನು ತಮ್ಮ ಅನುಮತಿ ತಗೊಂಡೇ ಮಾತಾಡ್ತೇನೆ.
ಆಯ್ತು, ಬೇಗ ಫಿನಿಶ್ ಮಾಡಿ.
ಅಲ್ಲ, ನೀವು ಕೊಟ್ಟಾಗ ಬಂದಿತ್ತ?
ಅಧ್ಯಕ್ಷರೇ, ಇವತ್ತು ಒಟ್ಟಾರೆ ರಾಜ್ಯಪಾಲರ ಭಾಷಣದಲ್ಲಿ ಈ ರಾಜ್ಯಕ್ಕೆ ಯಾವುದೇ ಹೊಸ ಯೋಜನೆಗಳು, ಹೊಸ ಚಿಂತನೆ ಆಗಲಿ, ರಾಜ್ಯವನ್ನ ಭವಿಷ್ಯದಲ್ಲಿ ಒಂದು ಸುಭಿಕ್ಷ ರಾಜ್ಯ ಮಾಡಬೇಕು, ಒಂದು ಸಂಪತ್ಭರಿತ ರಾಜ್ಯ ಮಾಡಬೇಕು, ಒಂದು ಸ್ವಾವಲಂಬಿ ರಾಜ್ಯ ಮಾಡಬೇಕು ಅನ್ನೋಂಥ ಕನಸೇನಿಲ್ಲ.
ಏನು? ಓಕೆ, ಆಯ್ತು
ಇವತ್ತಿನ ಪರಿಸ್ಥಿತಿಯಲ್ಲಿ ಇವರ ಬಜೆಟ್ ನೋಡಿಬಿಟ್ರೆ ಇನ್ನೊಂದು ವರ್ಷದಲ್ಲಿ ಈ ರಾಜ್ಯ ದಿವಾಳಿ ಆಗುವಂತ ಒಂದು ಭಾಷಣ ಬಿಟ್ರೆ, ಈ ರಾಜ್ಯದಲ್ಲಿ ರಾಜ್ಯಪಾಲರ ಭಾಷಣದ ಮೂಲಕ ರಾಜ್ಯಪಾಲರಿಗೂ ಸಹ ಅವರ ತಮ್ಮ ಸಂವಿಧಾನಾತ್ಮಕವಾದಂತ ಒಂದು ಕರ್ತವ್ಯವನ್ನು ಪಾಲಿಸುವಾಗ ಅವರಿಗೆ ಸಹ ಕೇಂದ್ರ ಸರ್ಕಾರದ ವಿರುದ್ಧ ಮಾತಾಡುವಂತ ಮುಜುಗರ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತಾರೆ.
ಆಯ್ತು. ನೆಕ್ಸ್ಟ್ ತಮ್ಮಯ್ಯ ಮಾತಾಡ್ತೀರಿ?
ಇದು ನಿಜಕ್ಕೂ ಸಹ ಒಳ್ಳೆಯದಲ್ಲ.
ಇಲ್ಲ. ವಸಂತಪ್ಪ ಇದ್ದೇವೆ, ನಿಮ್ಮ ಮೇಲೆ ವಿಶ್ವಾಸ ಇತ್ತು.
ಸನ್ಮಾನ್ಯ ಅಧ್ಯಕ್ಷರೇ, ಘನತೆವತ್ತ ರಾಜ್ಯಪಾಲರು ಪ್ರತಿ ವರ್ಷ ವಿಧಾನ.